ಬೇರೆ ಬರೆದಿದ್ದು ಹಾಡೋದು ಆಯ್ತು, ಅದ್ರ ನೆಕ್ಸ್ಟ್ ಚಾಪ್ಟರ್. ನೀವು ಬರೆಯೋದು, ನೀವು ಹಾಡೋದು, ಅದು ಯಾವಾಗ ಶುರುವಾಯ್ತು?
ಸರ್ ನನಗೆ ನಂದು ಶುರುವಾಗಿದ್ದು ಸರ್ ಎರಡು ಸಾವಿರದ ಹದಿನಾರರಲ್ಲಿ, ಟೂ ತೌಸಂಡ್ ಸಿಕ್ಸ್ಟೀನು.
ಹ್ಮ್ ಹ್ಮ್ ಹ್ಮ್
ಅವಾಗ ಅಂದರೆ ಸಿಂಗರ್ ಆಗಿದ್ದೆ, ಒಂದಷ್ಟು ಸಿನಿಮಾಗಳಿಗೆ ಅವಕಾಶ ಬಂತು, ಎರಡು ಎರಡು ಮೂರು ಸಿನಿಮಾಗಳಿಗೆ ಹಾಡಿದೆ.
ಹ್ಮ್
ಅದಾದಮೇಲೆ ಅರ್ಜುನ್ ಜನ್ಯವ್ರ ಹತ್ರ ಇದ್ದೆ ಒಂದು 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 ವರ್ಷ.
ಅವ್ರ ಹತ್ರ ಇದ್ರಾ?
ಅರ್ಜುನ್ ಜನ್ಯವ್ರ ಹತ್ರ ಒಂದು ವರ್ಷ.
ಎಲ್ಲಿ?
ಅವ್ರ ಹೆಬ್ಬಾಳಲ್ಲಿ ಸರ್ ಸ್ಟುಡಿಯೋ, ಅವ್ರ ಹೆಬ್ಬಾಳ ಸ್ಟುಡಿಯೋ.
ಹಾ,
ಅವ್ರದ್ದು ಲೈವ್ ಕಾನ್ಸರ್ಟ್ ಅಂತ ನಡೆಯುತ್ತೆ, ಎಲ್ಲ ಕಡೆ ಲೈವ್ ಕಾನ್ಸರ್ಟ್ ಇರುತ್ತೆ. ಈ ಮೈಸೂರು, ಈ ಹಂಪಿ ಉತ್ಸವ, ಆವಾಗೆಲ್ಲ ಕೋರಸ್ ಹಾಡ್ತಿದ್ದೆ.
ಓಕೆ. ಹ್ಮ್ ಹ್ಮ್
ಕೋರಸ್ ಹಾಡ್ಕೊಂಡು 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 ಅರ್ಜುನ್ ಸರ್ ಹತ್ರ ನಾನು ಕೇಳ್ತಿದ್ದೆ, ಸರ್ ಒಂದು ಅವಕಾಶ ನನಗೆ ಅಂತ.
ಹ್ಮ್
ಅವಾಗ ಸ್ಟೇಜ್ ಮೇಲೆಲ್ಲ ಒಂದು ಅವಕಾಶ ಕೊಡೋದು, ಹಾಡ್ಸೋರು.
ಓಕೆ. ಹಾ
ಅದಾದ್ಮೇಲೆ ನಾನು ದೂರದಿಂದ ನೋಡ್ತಿದ್ದೆ, ಅರ್ಜುನ್ ಸರ್ ಹೆಂಗಿರ್ತಾರೆ, ಏನು ಮಾಡ್ತಾರೆ ಅಂತ ನೋಡ್ತಾ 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 ಕಲ್ತಿದ್ದೆ ಜಾಸ್ತಿ.
ಹಾ
ನಮ್ಮನ್ನ ಹತ್ರ ಯಾರು ಬಿಡಲ್ಲ ಸರ್.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನೀವು ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ನಮ್ಮನ್ನ ಹತ್ರ ಯಾರು ಬಿಡಲ್ಲ.
ಹ್ಮ್
ಇವ್ನು ಎಲ್ಲಿ ಕಲಿತಾನೋ, ಇವ್ನು ಎಲ್ಲಿ ಏನು ಮಾಡ್ತಾನೋ ಅನ್ನೋದು.
ಹ್ಮ್ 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 ಹಾ ಗೊತ್ತಾಯ್ತು.
ಬಟ್ ನನಗೆ ನಂದು ಮೈಂಡ್ ಸೆಟ್ ಸ್ವಲ್ಪ ಜಾಸ್ತಿ ಓಡುತ್ತೆ.
ಹಾ,
ಯಾರು ಏನು ಮಾಡ್ತಾರೆ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತೀನಿ ನಾನು.
ಒಂದೇ ಸರಿ ಕಲ್ತ್ಕೊಂಡ್ಬಿಡ್ತೀರಿ ಜಾಸ್ತಿ.
ಒಂದೇ ಸರಿ ಅಂತಲ್ಲ ಅದು, ನಾನು ಅಬ್ಸರ್ವ್ ಮಾಡ್ತೀನಿ, ಫಸ್ಟ್ ನೋಡ್ತೀನಿ ಅವ್ರು ಹೆಂಗೆ ಏನು ಯಾವ ಥರ ಮಾಡ್ತಾರೆ ಏನು, ಪ್ರತಿಯೊಂದರಲ್ಲೂ ನಾನು ನೋಡ್ತೀನಿ ಅದನ್ನು.
ಹಾ ಹ್ಮ್ ಒಂದು ವರ್ಷ ಕೆಲಸ ಮಾಡಿದ್ದೀರಾ ಅವ್ರ ಜೊತೆ?
ಒಂದು ವರ್ಷ ಇದ್ದೆ ಸರ್ ನಾನು, ಒನ್ ಇಯರ್ ಇದ್ದೆ.
ಹಾ,
ಅದಾದ್ಮೇಲೆ ಅಲ್ಲಿ ಬಿಟ್ಟು ಕಂಪೋಸಿಂಗ್ ಸ್ಟಾರ್ಟ್ ಮಾಡಿದ್ದು ಅಲ್ಲಿಂದ ನಾನು.
ಓಕೆ. ನೀವು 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 ನೋಡಿದ arjun janya ಹೆಂಗ್ ಹೆಂಗೆ?
ಅದಕ್ಕೆ ಮು ಹಾಂ ನಾನು ನೋಡಿದ್ದೆ Arjun sir very simple, very very simple.
okay.
ನಾವು ನೋಡಿರೋದಂದ್ರೆ ಸಖತ್ತು ಸಿಂಪಲ್ಲು, ವೆರಿ ಡೀಸೆಂಟು.
ಹಾ ಹಾ
ಆಮೇಲೆ ಅಷ್ಟು ಮ್ಯೂಸಿಕ್ಕಿಗೆ ಅಷ್ಟು ಬೆಲೆ ಕೊಡ್ತಾರೆ ಅವರು.
ಓಕೆ.
ಸರಸ್ವತಿ ಅನ್ನೋದು ಯಾರಿಗೂ ಒದಿಯ ಒಲಿಯಲ್ಲ ಸರ್, ಅದು ಅಷ್ಟು ಈಸಿಯಾಗಿ ಒಲಿಯಲ್ಲ ಯಾರಿಗೂ.
ನಿಜ ನಿಜ ನಿಜ, ಅಷ್ಟು ಈಸಿಯಾಗಿ ಬರಲ್ಲ. ಹೌದು.
ಸೊ ಅವ್ರಿಗೆ ಒಲ್ದಿದೆ ಅಂದಾಗ ಅವ್ರ ಹತ್ರ ನಾವು ಒಂದಷ್ಟು ದಿನ ಕೆಲಸ ಮಾಡಿದ್ದೀವಿ, ಅವ್ರ ಜೊತೆಗೆ ಒಡನಾಟ ಇಟ್ಕೊಂಡಿದ್ದೀವಿ ಅಂದಾಗ ಅವ್ರ ಹತ್ರ ಒಂದಷ್ಟು ವಿಷಯಗಳು ಕಲ್ತಿದ್ದೀನಿ ನಾನು.
ಹ್ಮ್ ನಿಜ.
ಅದು ಅದಕ್ಕಿಂತ ಮುಂಚೆ ಒಂದು ಮೂರ್ನಾಲ್ಕು ಜನ ಮ್ಯೂಸಿಕ್ ಡೈರೆಕ್ಟರ್ ಥರ ಕೆಲಸ ಮಾಡಿದ್ದೀನಿ ನಾನು. ಸೊ ಎಲ್ಲರ ಹತ್ರನೂ ನೋಡ್ಕೊಂಡು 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 ಆಮೇಲೆ ಕಂಪೋಸಿಂಗ್ ಅಂತ ಸ್ಟಾರ್ಟ್ ಮಾಡಿದ್ದು.
ಹಾ ಹಾ ಹ್ಮ್
ನಾನೊಬ್ಬ ಸಿಂಗರ್ ಅಷ್ಟೇ, ಆರ್ಕೆಸ್ಟ್ರಾ ಸಿಂಗರ್ ನಾನೊಬ್ಬ.
ಹ್ಮ್ ನಿಜ.
ಕಂಪೋಸಿಂಗ್ ಸ್ಟಾರ್ಟ್ ಆಗಿದ್ದೆ ಒಂದು ನಾಲ್ಕೈದು ಜನ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಹೆಂಗ್ ಮಾಡ್ತಾರೆ ಏನು, ಬಟ್ ಹತ್ರ ಇಲ್ಲ, ತುಂಬ ಹತ್ರ ಹೋಗ್ತಿರ್ಲಿಲ್ಲ.
ಹ್ಮ್ ಓಕೆ.
ದೂರದಿಂದನೇ ಕೋರಸ್ ಹಾಡುವಾಗಲಿ ಇದನ್ನ ಹಿಂಗಾಡು ಹಂಗಾಡು ಅನ್ನೋದಾಗ ಅವ್ರು ಹೆಂಗ್ ಕಂ ಕೀಬೋರ್ಡ್ ಇಟ್ಕೊಂಡು ಹೆಂಗ್ ಕಂಪೋಸ್ ಮಾಡ್ತಾರೆ ನೋಡ್ತಾ ನೋಡ್ತಾ ಕಲ್ತಿದ್ ನಾನು.
ಹಾ ಹ್ಮ್ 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 ಓಕೆ, ನೋಡ್ ಕಲ್ತಿದ್ದು ಜಾಸ್ತಿ.
ನೋಡ್ ಕಲ್ತಿದ್ ಜಾಸ್ತಿ. ಅದಾದ್ಮೇಲೆ ನಾನು ಅದನ್ನ ಮನೆಗೆ ಬಂದು ಇವ್ರು ಹೆಂಗ್ ಮಾಡ್ತಾರೆ ಅನ್ನೋದು ಕೀಬೋರ್ಡ್ ಇಟ್ಕೊಂಡು ನಾನು ಪ್ರಾಕ್ಟೀಸ್ ಮಾಡಿ, ಆಮೇಲೆ ನಾನು ಶ್ರುತಿ ಬಾಕ್ಸ್ ಇಟ್ಕೊಂಡು ನಾನು ಪ್ರಾಕ್ಟೀಸ್ ಮಾಡಿ, ಹಿಂಗೆ ಕಂಪೋಸ್ ಮಾಡ್ತಾರ ಹಂಗೆ ಕಂಪೋಸ್ ಮಾಡ್ತಾರ, ಸರಿ ಆಯ್ತು ಮಾಡೋಣ ಬಿಡು ಅಂದ್ಬಿಟ್ಟು ಕಾರಲ್ಲಿ ಹೋಗ್ತಾನೆ, ಇಲ್ಲಾಂದ್ರೆ ಎಲ್ಲರೂ ಟೂ ವೀಲರ್ ಹೋಗ್ತಾ ಹಾಡಾಡ್ಕೊಂಡು ಹೋಗೋದು, ಆ ಥರ ನಮ್ಮದು.
ಹ್ಮ್ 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 ಓಕೆ ಓಕೆ ಓಕೆ.
ಹಾಡ್ಕೊಂಡು ಹಾಡ್ಕೊಂಡು ಎಲ್ಲಿ ಆಚೆ ಹೋದ್ರೆ ಸಾಕು, ಟೂ ವೀಲರ್ ಹೋದ್ರು ಹಾಡ್ತಾ ಇರೋದು, ಕಾರಲ್ಲಿ ಹೋದ್ರು ಹಾಡ್ತಿರೋದು ಅಷ್ಟೇ.
ಹಾ, ಗಾಡಿ ಹತ್ತಿದ್ರೆ ಹಾಡು ಬಂದ್ಬಿಡುತ್ತೆ.
ಕಂಪೋಸ್ ಮಾಡ್ತಾ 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 ಹಂಗಂಗೆ ಕಂಪೋಸ್.
<laughs> ನಮಗೆಲ್ಲ ಈ ಬಾತ್ರೂಮ್ ಸಿಂಗರ್ ಇದಾರೆ ಜಾಸ್ತಿ. ನಮ್ಮ ಬಾತ್ರೂಮ್ಗೆ ಹೋದ್ರು ಹಾಡು ಬರುತ್ತೆ ಕೆಲವ್ರನ್ನ, ನನಗಂತಲ್ಲ, ಸೊ ಸಾಕಷ್ಟು ಜನಕ್ಕೆ.
ಸರ್ ಮ್ಯೂಸಿಕ್ನ ಎಲ್ಲರೂ ಇಷ್ಟಪಡ್ತಾರೆ ಸರ್.
ನಿಜ. ಅಲ್ಲ, ಮ್ಯೂಸಿಕ್ಕಿಗೆ ಮಾತ್ರ ಆ ಶಕ್ತಿ ಇರಕ್ ಸಾಧ್ಯ.
ಹೌದೌದು
ಈಗ ಏನೇ ಒಂದು ನೋವನ್ನು ಮರೆಸ್ಬೇಕು ಅಂತಂದ್ರೂ ಆ ಮ್ಯೂಸಿಕ್ ಮಾತ್ರ ಆ ಶಕ್ತಿ ಇದೆ ಅಂತ ನಾನಂತೂ ಅನ್ಕೊಂಡಿದ್ದೀನಿ.
ಹೌದು ಸರ್, ಖಂಡಿತ ಖಂಡಿತ. ನಾನು ಎಷ್ಟೊಂದು ಕಡೆ ನೋಡ್ಬಿಟ್ಟಿದ್ದೀನಿ ಅದನ್ನ.
ಹ್ಮ್
ಎಷ್ಟೋ ಹಾಸ್ಪಿಟಲ್ಗಳಲ್ಲಿ ನಾನು ಕಣ್ಣಾರೆ ನೋಡಿರೋದು ಇದು.
ನಿಜ
ಎಷ್ಟೋ ಹಾಸ್ಪಿಟಲ್ಗಳು ಎಷ್ಟೋ ಜನ ವಯಸ್ಸಾಗಿರೋರಾಗ್ಲಿ ಹಾಸ್ಪಿಟ್ಲಲ್ಲಿ ಮಲಗಿರ್ತಾರೆ ಸರ್.
ನಿಜ
ಅವ್ರಿಗೆ ಹೋಗಿ ನಾವು ಹೋಗಿ ಒಂದು ಹಾಡು ಹಾಡಿದ ತಕ್ಷಣ ಅವ್ರು ಎಷ್ಟೋ ಜೋಶ್ ಬರುತ್ತೆ ಅವ್ರಿಗೆ, ಗೊತ್ತಾ
ನಿಜ ನಿಜ. ಬಹುಶಃ ಅದೆಲ್ಲ ಮಾಡ್ತಾ ಇದ್ದೀರಲ್ವಾ ನೀವು, ಅದನ್ನು ಮಾಡ್ತೀರಿ.
ಸರ್? ನಾನು ಹೋಗ್ತೀನಿ ಎಲ್ಲ ಕಡೆ, ಪ್ರತಿ ತಿಂಗಳಿಗೆ ಒಂದ್ಸಲ ಆಶ್ರಮಕ್ಕೆ ಹೋಗ್ತೀನಿ
ಹಾ, ಅಂದ್ರೆ ಸೋಷಿಯಲ್ ವರ್ಕ್ ಅನ್ನೋ ರೀತಿ ಅದನ್ನ ತಗೊಂಡಿದ್ದೀರಾ ನೀವು ಹೇಗೆ?
ಸರ್. ನಾನು ತಿಂಗಳಿಗೆ ಒಂದ್ಸಲ ಆಶ್ರಮಕ್ಕೆ ಹೋಗೇ ಹೋಗ್ತೀನಿ.
ಹ್ಮ್
ಹೇಮಂತ್ ಕನ್ನಡಿಗ ಅಂತ ಆಶ್ರಮ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಕೆಂಗೇರಿದಲ್ಲಿ ಒಂದು ಆಶ್ರಮ ಇದೆ. ಇವಾಗ ತುಂಬಾ ಆಶ್ರಮಗಳಿದೆ.
ಹ್ಮ್ ಹ್ಮ್ ಹ್ಮ್
ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಿರ್ತೀವಲ್ಲ, ಎಲ್ಲ ಆಶ್ರಮಕ್ಕೆ ಹೋಗಿ ಎಂಟರ್ಟೈನ್ಮೆಂಟ್ ಅಂದ್ರೆ ಅವ್ರು ತುಂಬಾ ಬೇಜಾರಲ್ಲಿ ಮನೆ ಬಿಟ್ಟು ಬಂದಿರ್ತಾರೆ, ಇಲ್ಲ ಮಕ್ಳಿಗೆ ನೋಡ್ಕೊಳಕ್ ಆಗ್ತಿರಲ್ಲ, ಅವ್ರನ್ನ ಅನಾಥಾಶ್ರಮಕ್ಕೆ ಬಿಟ್ಬಿಟ್ಟಿರ್ತಾರೆ.
ಹೌದು.
ಅಂಥವ್ರ ಅಂಥವ್ರಿಗೆ ನಾವು ಹೋಗಿ ಅವ್ರ ಹತ್ರ ಟೈಮ್ ಸ್ಪೆಂಡ್ ಒನ್ ಅವರ್ ಕುತ್ಕೊಂಡು ಅವ್ರ ಹತ್ರ ಮಾತಾಡಿ ಅವ್ರ ಕಷ್ಟ ಸುಖಗಳು ಕೇಳಿ ಅವ್ರಿಗೆ ಹಾಡೆಲ್ಲ ಹಾಡಿ.
ಹ್ಮ್
ಈಗ ಎಷ್ಟೊಂದು ಜನ ತಾಯಂದಿರು ಇರ್ತಾರಲ್ಲಿ, ತಾಯಿ ಬಗ್ಗೆ ಹಾಡಾಡ್ತೀನಿ ಅಲ್ಲಿ ಹೋಗಿ.
ಹ್ಮ್ ಹ್ಮ್
ಎಷ್ಟೋ ಜನ ತಂದೆ ಇದ್ದಾರೆ, ತಂದೆಯ ಬಗ್ಗೆ ಹಾಡಾಡ್ತೀನಿ. ಸೊ ಆ ಥರ ಅವ್ರಿಗೆ ಹಾಡಿದಾಗ ಅವ್ರು ಚಪ್ಪಾಳೆ ಹೊಡೆಯೋದು, ಅವ್ರ ಮುಖದಲ್ಲಿ ಖುಷಿ ನೋಡೋದು.
ಹ್ಮ್ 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 ಹ್ಮ್
ಸೊ ಅವ್ರು ಯಾವತ್ತು ಖುಷಿ ನೋಡ್ತಾರೋ ಇಲ್ವೋ ಏನೋ ಗೊತ್ತಿಲ್ಲ ಸರ್, ನಾವು ಹಾಡಾಡ್ದಾಗ ಆ ಖುಷಿ ನೋಡ್ತೀವಲ್ಲ ನಾವು, ಅದು ನಮ್ಮ ದೇವ್ರ ಭಗವಂತ ಮೇಲಿಂದ ನಮ್ಗೆ ಬ್ಲೆಸ್ ಮಾಡ್ತಿರ್ತಾನೆ.
ಹೌದು ಹೌದು. ಖಂಡಿತ ಖಂಡಿತ.
ಸೊ ನಾನು ಅದನ್ನ ನೋಡಿರೋದು. ಎಷ್ಟೊಂದು ಜನ ಹಾಸ್ಪಿಟ್ಲ್ಗಳಲ್ಲಿ ಎಷ್ಟೊಂದು ಜನ ಸರ್ ಈ
ಹೌದು, ನಿಜ. ಬೇರೆ ಎಲ್ಲದನ್ನೂ ಯಾರಾದ್ರೂ ಕೊಟ್ಬಿಡ್ಬೋದು ಸುಪ್ರೀತ್, ಬಹುಶಃ ಈ ಖುಷಿಯನ್ನು ಯಾರಿಂದನೂ ಕೊಡಕ್ ಸಾಧ್ಯ ಇಲ್ಲ.
ಹೌದು ಸರ್, ಹೌದು, ನಿಜ ನಿಜ ನಿಜ.
ಬಹುಶಃ ತಂತಾನೆ ಬರಬೇಕು, ಇಲ್ಲಾಂದ್ರೆ ಈ ರೀತಿ ಆ, ನಿಮ್ಮಂಥವ್ರು ಯಾರೋ ಅವ್ರನ್ನ ಆ, ಒಂದು ಇದ್ ಮಾಡಿದಾಗ ಸ್ಟಾರ್ಟ್ ಆಗತ್ತೆ ಹೊರತು.
ಆಗಲ್ಲ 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 ಸರ್, ಖಂಡಿತ ಅದು ಆ, ಕಲೆಯಿಂದ ಎಷ್ಟೋ ಜನಕ್ಕೆ ಸಂತೋಷ ಆಗುತ್ತೆ ನಾವು ಹಾಡೋ ಹಾಡುಗಳಿಂದ.
ಹೌದು, ನಿಜ.
ನಮ್ಗೆ ಅದೇ ಸಾಕು ಸರ್.
ಹ್ಮ್
ನಾವು ದೇವ್ರು ನಮಗೆ ಕೊಟ್ಟಿರೋ ವರ, ದೇವ್ರು ನಮ್ಗೊಂದು ವರ ಕೊಟ್ಟಿರೋದು.
ಹ್ಮ್ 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 ಹ್ಮ್
ಭಗವಂತನಿಗೆ ಮೇಲ್ಗಡೆ ಆ, ಹಾಡು ಹೇಳಕ್ಕೆ, ಡಾನ್ಸ್ ಮಾಡೋಕ್ಕೆ, ಭರತನಾಟ್ಯಂ ಮಾಡೋಕ್ಕೆ ಹಿಂದಿನ ಕಾಲದಿಂದನೇ ಇದ್ರು ದೇವಾನ್ ದೇವತೆಗಳಂತಾರೆ.
ಹ್ಮ್
ಸೊ ಆ ದೇವಾನ್ ದೇವತೆಗಳು ನಮ್ಮನ್ನ ಕಲೆ ಕಲೆಗಾರರು ಅಂದ್ಬಿಟ್ಟು ಭೂಮಿ ಮೇಲೆ ಬಿಡ್ತಾರೆ.
ಹೌದು
ಈ ಎಲ್ರಿಗೂ ಕಲೆ ಬರಲ್ಲ ಸರ್ ಅದು.
ಹೌದು.
ದೇವಾನ್ ದೇವತೆಗಳು ಎಂಟರ್ಟೈನ್ ಮಾಡ್ತಿದ್ರಂತೆ ಕಲೆಗಾರರು ಅಲ್ಲಿ ಮೇಲ್ಗಡೆ.
ಹ್ಮ್
ಸೊ ಕಲೆಗಾರನಂತಾನೆ ಭೂಮಿಗೆ ಬಿಡ್ತಾರಂತೆ, ಜನಗಳನ್ನ ಹೋಗಿ ಎಂಟರ್ಟೈನ್ ಮಾಡಿ ನೀವು ಅಂತ. ಸೊ ನಾವು ಜನಗಳನ್ನ ಎಂಟರ್ಟೈನ್ ಮಾಡ್ತಾ ಇದೀವಿ ಇಲ್ಲಿ ಅಷ್ಟೇ.
ಹ್ಮ್
ಅದು ದೇವ್ರನ್ನ ನಾವು ಜನಗಳ ಮೂಲಕ ನೋಡ್ತಾ ಇದೀವಿ ಸರ್ ಇವತ್ತು.
ಹ್ಮ್ ಹ್ಮ್ ಹ್ಮ್
ಆ ಖುಷಿನೇ, ಅವ್ರೇನು ಖುಷಿ ಪಡ್ತಾರಲ್ವ ಸರ್, ಅದು ದೇವ್ರ ಲೆಕ್ಕಾಚಾರ ನಮಗೆ, ನಾವು ಕಲೆಗಾರರಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮೂಲಕ ಅಲ್ಲಿ ದೇವ್ರು ನಮಗೆ ಕಾಣಿಸ್ತಾರೆ. ಅವ್ರ ನಗು ನಗು ಅವ್ರ ದುಃಖದಲ್ಲಿದ್ದಾಗ ನಾವು ಒಂದು ಹಾಡಾಡ್ದಾಗ ಅವ್ರು ಖುಷಿ ಪಡ್ತಾರಲ್ಲ, ಅದೇ ದೇವ್ರು ನಮಗೆ, ಇನ್ನೇನಿಲ್ಲ ನಮಗೆ.
ಹೌದು ಹೌದು, ಅವ್ರ ಮುಖದಲ್ಲಿ ನಗು ಕಂಡ್ರೆ ಅದೇ ಬಹುಶಃ.
ಸೊ ಆ ಥರ ನಾವು ಬೆಳ್ಕೊಂಬಂದಿರೋದು, ಅದನ್ನ ನೋಡಿರೋದು.
ಹ್ಮ್.